ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಅಂತ ನಾನಿಲ್ಲಿ ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. 75 75 ಎಳೆ ಥ್ರೆಡ್ನ ಮಾಡ್ಕೊಂಡಿದ್ದೀನಿ. ನಾವು ಯಾವುದೇ ಬೇಬಿ ಕುಚ್ಚನ್ನು ಮಾಡ್ಕೋಬೇಕು ಅಂತಂದರೂ 75 ಎಳೆ ಥ್ರೆಡ್ನ ನಾವು ತಗೋಬೇಕಾಗತ್ತೆ. ನೀವು ಯಾವ ರೀತಿ ಹಾಕೋತೀರೋ ಅದ್ರ ಮೇಲೆ ನೀವು ಥ್ರೆಡ್ಗಳನ್ನ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಈಗ ಈ ರೀತಿ ನಾವು ಫಸ್ಟು ಒಂದು ಕ್ರೋಶ ನೀಡಲ್ ಇರ್ಬೋದು ಅಥವಾ ಏನಾದರೂ ತೊಗೊಂಡು ಒಂದು ಹೋಲ್ಗಳನ್ನ ಮಾಡ್ಕೋಬೇಕು. ಯಾಕಂದರೆ ಬೇಬಿ ಕುಚ್ಚನ್ನ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗಲಿ ಅನ್ನೋ ಒಂದು ಕಾರಣಕ್ಕೆ. ಇದೇ ಥರ ನಾವು ಒಂದೊಂದು ಇಂಚು ಜಾಗನ ಬಿಟ್ಕೊಂಡು ಹೋಲ್ನ ಮಾಡಿಟ್ಕೊಂಡಿದ್ರೆ ಫಾಸ್ಟಾಗಿ ಡಿಸೈನ್ನ ಮಾಡ್ಕೋಬೋದು. ಸ್ನೇಹಿತರೆ, ಮೊದಲನೇದಾಗಿ ಇಲ್ಲಿ ನಾನು ಹೋಲ್ನ ಮಾಡ್ಕೊಂಡಿದ್ದೆ ಅಲ್ವಾ, ಅದರೊಳಗಡೆಯಿಂದ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಮೇಲೆ ತೊಗೊಂಬರ್ತೀನಿ. ಲೆಂತ್ ಎಲ್ಲ ನಾವು ನಾರ್ಮಲ್ ಎಲ್ಲ ಕುಚ್ಚುಗಳಿಗೂ ಯಾವ ರೀತಿ ಲೆಂತ್ ಬಿಟ್ಕೋತೀವೋ ಅದೇ ಥರನೇ ಬಿಟ್ಕೋಬೇಕು. ತುಂಬ ಉದ್ದ ಏನು ಬಿಡೋ ಥರ ಏನಿರೋದಿಲ್ಲ. ಕಮ್ಮಿಂಗ್ ನೀಡಲ್ಗೆ ಈ ರೀತಿ ಜರಿ ಥ್ರೆಡ್ನ ಹಾಕಿ ಇಟ್ಕೊಂಡಿರಬೇಕು. ಈಗ ಇದರಿಂದನೇ ನಾವು ನಾಟನ್ನ ಮಾಡ್ಕೋಬೇಕಾಗತ್ತೆ. ನಾನು ಆದಷ್ಟು ಒಂದು ಸರಿ ಜರಿ ಥ್ರೆಡ್ನ ಹಾಕ್ಕೊಂಡ್ರೆ ಒಂದು 3-4 ಕುಚ್ಚಿಗೆ ಆಗುವಷ್ಟು ನಾನು ಹಾಕ್ಕೊಂಡ್ಬಿಡ್ತೀನಿ ಒಂದೇ ಸರಿ. ಅಗ್ಲಗ್ಲ ಹಾಕ್ಕೊಂಡ್ರೆ ನಮಗೆ ಸ್ವಲ್ಪ ಟೈಮ್ ವೇಸ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ಈ ರೀತಿ ಮಾಡ್ಕೋತಾ ಇರ್ತೀನಿ. ಈಗ ಒಂದು ಸರಿ ನಾಟ್ ಹಾಕ್ಕೊಂಡಿದ್ದಾಯಿತು. ಇಲ್ಲಿ ನಾನು ಈ ರೀತಿಯಾದಂಥ ಪರ್ಲ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಒಂದು ಸರಿ ನಾಟ್ ಹಾಕಿದ್ದಾದಮೇಲೆ ಇಲ್ಲಿಗೇನೆ ನಾನು ಪರ್ಲ್ ಬೀಡ ಹಾಕ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಬೀಡನ್ನ ಹಾಕ್ಕೊಂಡ್ಬಿಟ್ಟು ನಾವು ಈಗ ಇದನ್ನು ಉಲ್ಟಾ ಸೈಡ್ಗೆ ತೊಗೋಬೇಕಾಗತ್ತೆ. ಈ ರೀತಿ ನಾವು ಮಾಡ್ಕೊಂಡಿರ್ತೀವಲ್ಲ, ಈ ಕಡೆ ಮಾಡ್ಕೋಬೇಕೀಗ. ಈ ಕಡೆ ನಾಟನ್ನ ಮಾಡ್ಕೋಬೇಕು. ಆಗ ನಮಗೆ ಕರೆಕ್ಟಾಗಿ ಬೀಡ್ ಅನ್ನೋದು ಮಧ್ಯಕ್ಕೆ ಪ್ಲೇಸ್ ಆಗುತ್ತೆ. ಬೀಡ್ ಒಳಗಡೆಯಿಂದ ಒಂದ್ಸರಿ ಈ ರೀತಿ ನೀಡಲ್ನ ಹಾಕಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಈಗ ಇಲ್ಲೇನು ಒಳಗಡೆ ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ವ, ಇಲ್ಲಿಗೆ ನಾವು ಈ ರೀತಿ ಎಳ್ಕೊಂಡಾಗ ಒಂದು not create ಆಗುತ್ತೆ. ಬೇಕು ಅಂತಂದರೆ ನೀವು ಇನ್ನೂ ಒಂದು ಸಾರಿ ನಾಟ್ ಹಾಕ್ಕೋಬೋದು. ಮತ್ತು ಅದೇ ಥರನೇ ಬೀಡ್ ಒಳಗಡೆಯಿಂದ ಈ ರೀತಿ ಥ್ರೆಡ್ನ ತಗೊಂಡು ಒಂದು ನಾಟನ್ನ ಮಾಡ್ಕೋಬೇಕು. ಆಚೆ ಈಚೆ ಎಲ್ಲೂ ಓಡಾಡ್ದಂಗೆ ಕರೆಕ್ಟಾಗಿ ಪ್ಲೇಸ್ ಆಗೋ ಥರ. ಈಗ ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ತಗೊಂಡ್ರೆ ಅಲ್ಲಿಗೆ ನಾವು ಹಾಕ್ಕೊಂಡಿರೋಂಥ ಕುಚ್ಚು ರೆಡಿಯಾಗಿರುತ್ತೆ. ಥ್ರೆಡ್ನ ಕಟ್ ಮಾಡ್ಕೋಬೇಕು.
ನೋಡಿ, ಈ ಥರ ಈ ಒಂದು ಡಿಸೈನ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಈ ಡಿಸೈನು. ಈ ಕುಚ್ಚನ್ನು ಯಾವ ರೀತಿ ಹಾಕ್ಕೊಂಡ್ವಿ ಅಲ್ವಾ, ಅದೇ ಥರ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಅದಾದಮೇಲೆ ಈಗ ನಾನು ನೆಕ್ಸ್ಟ್ ಡಿಸೈನ್ನ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಹಾಗೆಯೇ ನಾನಿಲ್ಲಿ ಇನ್ನೊಂದು ಡಿಸೈನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಹೋಲನ್ನ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದೇ ಹೋಲಲ್ಲಿ ಈಗ ರೆಡ್ ಕಲರ್ ಥ್ರೆಡ್ನ ತೊಗೊಂಡು ನಾನಿಲ್ಲಿ ಡಿಸೈನ್ನ ಮಾಡ್ತಾಯಿದ್ದೀನಿ. ಬೇಬಿ ಕುಚ್ಚು ಯಾವ ರೀತಿ ಹಾಕ್ಕೋತೀವೋ ಅದೇ ಥರ ಫಸ್ಟು ಕುಚ್ಚನ್ನು ನಾಟ್ ಹಾಕ್ಕೋಬೇಕಾಗತ್ತೆ. ತುಂಬ ಫಾಸ್ಟಾಗಿ ಈ ಡಿಸೈನ್ಗಳನ್ನ ಹಾಕ್ಕೋಬೋದು. ಹಾಗೆಯೇ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸೋವಂಥ ಡಿಸೈನ್ಗಳು ಸ್ನೇಹಿತರೆ. ತುಂಬ ಸಿಂಪಲ್ಲಾಗಿ ಒಂದು ಒಳ್ಳೆಯ ಲುಕ್ಕು ಕೊಡುತ್ತೆ ಸ್ಯಾರಿಗೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಒಂದು ಎರಡು ಸರಿ ನಾಟನ್ನ ಮಾಡ್ಕೋಬೇಕು. ಅದಾದಮೇಲೆ ನಾನು ಲೀಫ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಅದ್ರ ಮಧ್ಯಕ್ಕೆ ಒಂದು ಪರ್ಲ್ ಬೀಡ್ ಹಾಕ್ಕೊಂಡಿದ್ದೀನಿ. ಪರ್ಲ್ ಬೀಡ್ ಇತ್ತೀಚೆಗೆ ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಜಾಸ್ತಿ ಸಿಲ್ವರ್ ಝರಿ ಬರೋದ್ರಿಂದ ಇವಾಗಿನ ಸೀರೆಗಳಿಗೆ ಈ ರೀತಿ ಪರ್ಲ್ ಬೀಡನ್ನ ಹಾಕ್ಕೊಟ್ರೆ ತುಂಬಾ ಇಷ್ಟಪಡ್ತಾರೆ. ನೋಡಿ, ಈಗ ಈ ರೀತಿ ಉಲ್ಟಾ ನಾಟನ್ನ ಮಾಡ್ಕೋಬೇಕಾಗತ್ತೆ. ಬೀಡ್ಸ್ಗಳು ಹಾಕ್ಕೊಂಡಿರ್ತೀವಲ್ಲ, ಆ ಮೂರು ಬೀಡ್ಸ್ ಒಳಗಡೆಯಿಂದನೂ ಮತ್ತೆ ನಾವು ಈ ರೀತಿ ಥ್ರೆಡ್ನ ಆಚೆ ತರಬೇಕಾಗತ್ತೆ. ಆಚೆ ತಂದು ಇಲ್ಲೇನು ರೌಂಡ್ ಫಾರ್ಮ್ ಕ್ರಿಯೇಟ್ ಆಗಿರುತ್ತಲ್ಲ, ಈ ರೌಂಡ್ ಒಳಗಡೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಂದಾಗ ನಾಟ್ ತುಂಬಾ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿ ನಾಟ್ ಹಾಕ್ಕೋಬೇಕಾಗತ್ತೆ. ಮತ್ತು ನೀವು ಸ್ವಲ್ಪ ಇನ್ನೂ ಲೂಸ್ ಇದೆ ಅಂತ ಅನಿಸಿದ್ರೆ ಮತ್ತು ಈ ಬೀಡ್ಸ್ ಒಳಗಡೆಯಿಂದನೇ ಈ ರೀತಿ ನೀಡಲ್ ಹಾಕಿ ಇನ್ನೊಂದು ನಾಟನ್ನ ಮಾಡ್ಕೋಬೇಕಾಗುತ್ತೆ. ನನಗೆ ಒಂದೇ ಒಂದು ನಾಟಿಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಹಂಗಾಗಿ ಮತ್ತು ಇನ್ನೊಂದೇನೆಂದರೆ ನಾನು ಸ್ಯಾಂಪಲ್ಗೆ ತೋರಿಸ್ತಾ ಇರೋದ್ರಿಂದ ನಾನು ಒಂದೇ ನಾಟ್ಗೆ ಕ್ಲಿಯರ್ ಮಾಡ್ಕೋತಾ ಇದ್ದೀನಿ. ಈಗ ನಮಗೆ ಥ್ರೆಡ್ ಎಷ್ಟುವರೆಗೂ ಬೇಕೋ ಅಷ್ಟು ಲೆಂತ್ವರೆಗೂ ಬಿಟ್ಕೊಂಡು ಈ ರೀತಿ ಕಟ್ ಮಾಡ್ಕೊಳ್ಳೋದು. ಈ ಒಂದು ಕುಚ್ಚು ಈ ರೀತಿ ಬರುತ್ತೆ. ಇದೇ ರೀತಿಯೇ ನಾವು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ಮೂರನೇ ಒಂದು ರೀತಿಯ ಬೇಬಿ ಕುಚ್ಚನ್ನು ನಾನು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ಆಚೆ ತೊಗೊಂಡು ಬಂದು ನಾರ್ಮಲಾಗಿ ನಾವು ಬೇಬಿ ಕುಚ್ಚಿಗೆ ಯಾವ ರೀತಿ ನಾಟ್ ಹಾಕೋತೀವಲ್ಲ ಆ ರೀತಿ ಹಾಕ್ಕೊಬೇಕಾಗತ್ತೆ.
ನಾವು ನಾರ್ಮಲ್ಲಾಗಿ ಬೇಬಿ ಕುಚ್ಚನ್ನು ಹಾಕ್ಕೊಳ್ಳೋದಕ್ಕಿಂತ ನಾವು ಈ ರೀತಿ ಸ್ವಲ್ಪ ಡಿಫ್ರೆಂಟಾಗಿ ಒಂದು ಬೀಡನ್ನ ಉಪಯೋಗಿಸಿ ಹಾಕ್ಕೊಳ್ಳೋದ್ರಿಂದ ನಾವು ಹಾಕ್ಕೊಳ್ಳೋವಂಥ ಬೇಬಿ ಕುಚ್ಚು ಇನ್ನೊಂದಷ್ಟು ತುಂಬಾ ಚೆನ್ನಾಗಿ ಹೈಲೈಟಾಗಿ ಕಾಣಿಸುತ್ತೆ ಅನ್ನೋ ಕಾರಣಕ್ಕೆ ನಾವು ಬೀಡ್ಸ್ಗಳನ್ನ ಯೂಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನಾನು ನೋಡಿ ಈ ಥರ ವೀಟ್ ಬೀಡನ್ನ ಯೂಸ್ ಮಾಡ್ಕೋತಾ ಇದ್ದೀನಿ. ಇದು ಕೂಡ ಅಷ್ಟೇ, ಈ ರೀತಿ ಬೀಡ್ ಹಾಕ್ಕೊಂಡ್ಮೇಲೆ ನೀವು ಯಾವುದೇ ಒಂದು ಬೀಡ್ ಹಾಕ್ಕೊಳ್ರಿ, ಬೀಡ್ ಹಾಕಿದ ಮೇಲೆ ನಾವೇನು ಇವಾಗ ನಾಟ್ ಹಾಕಿರ್ತೀವಲ್ಲ, ಆ ನಾಟ್ಗೆ ಉಲ್ಟಾ ನಾಟ್ ಹಾಕ್ಕೊಳ್ಳಿ. ಆಗ ಕರೆಕ್ಟಾಗಿ ನಮಗೆ ಬೀಡ್ ಪ್ಲೇಸ್ ಆಗುತ್ತೆ. ನೋಡಿ ಈ ಥರ ಬರುತ್ತೆ. ಈಗ ಮತ್ತೆ ಇದರೊಳಗಡೆಯಿಂದ ನೀಡಲ್ ಹಾಕಿ, ಅಂದರೆ ಆ ಬೀಡ್ ಒಳಗಡೆಯಿಂದ ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಆಚೆ ತಗೋಬೇಕು. ಆಚೆ ತಗೊಂಡು ಒಂದು ನಾಟನ್ನ ಮಾಡ್ಕೋಬೇಕಾಗತ್ತೆ. ಮಾಡಿಕೊಂಡಾಗ ನಮಗೆ ನೋಡಿ ಈ ರೀತಿ ಬರುತ್ತೆ ನಾಟ್ ಅನ್ನೋದು, ಮತ್ತು ಬೀಡ್ ಅನ್ನೋದು ಈ ಥರ ಪ್ಲೇಸ್ ಆಗಿರುತ್ತೆ. ಇದೇ ರೀತಿ ಮತ್ತೆ ಒಂದು ನಾಟನ್ನ ಮಾಡ್ಕೋಬೇಕು. ಆಗ ನಮಗೆ ಬೀಡು ಉದ್ರೋಗೋವಂಥ ಚಾನ್ಸ್ ಕಡಿಮೆ ಇರುತ್ತೆ, ಮತ್ತು ನೋಡೋದಕ್ಕೂ ತುಂಬಾ ನೀಟ್ ಫಿನಿಶಿಂಗ್ ಬರುತ್ತೆ. ಮತ್ತು ಹಿಂದೆಗಡೆ ನಾಟ್ ಏನು ಹಾಕ್ಕೊಂಡಿರ್ತೀವಲ್ಲ ಅದರೊಳಗಡೆಯಿಂದ ಬೀಡ್ ನೀಡಲ್ನ ಆಚೆ ತೊಗೊಂಡು ಕುಚ್ಚು ಎಷ್ಟುದ್ದ ಬೇಕೋ ಅಷ್ಟುದ್ದ ಬಿಟ್ಕೊಂಡು ನಾವು ಥ್ರೆಡ್ಗಳನ್ನೆಲ್ಲ ಕಟ್ ಮಾಡ್ಕೋಬೇಕು. ನಾವು ಇದೇ ಥರ ಫುಲ್ ಸ್ಯಾರಿ ಹಾಕ್ಕೊಂಡಾಗ ಸ್ವಲ್ಪ ಈ ರೀತಿ ದೂರ ದೂರನೇ ಹಾಕ್ಕೋಬೇಕಾಗುತ್ತೆ. ನಾವು ಈ ಡಿಸೈನ್ಗೆ ಒಂದು 3/4 ಇಂಚು ಜಾಗನ ಬಿಟ್ಕೊಂಡು ಹಾಕ್ಕೊಂಡು ಹೋದಾಗ ಅದರದ್ದು ಒಂದು ಲುಕ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನಮಗೆ. ಸ್ನೇಹಿತರೆ, ಕೊನೆಯದಾಗಿ ಇಲ್ಲಿ ನಾನು ಹಾಕಿರುವಂಥ 3 ಡಿಸೈನನ್ನು ತೋರಿಸ್ತಾ ಇದ್ದೀನಿ ನೋಡಿ. ಡಿಸೈನ್ ಬಂದು ಈ ರೀತಿ ಇರುತ್ತೆ. ಈ ಡಿಸೈನ್ಸ್ಗಳೆಲ್ಲ ನೀವು ಸ್ಯಾರಿಗೆ ಹಾಕಿದಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.